ಮಳೆ ಬಂದಾಗ ಇಲ್ಲಿ ನಾಣ್ಯಗಳು ಕೂಡ ಸಿಕ್ಕಿದೆ. ಮಾಟ ಮಂತ್ರಕ್ಕೆ ಬಳಸ್ತಿದ್ದ ಭೈರವನ ಮೂರ್ತಿ ಇದು. Krishnadevaraya ರ ಕಿರೀಟ ಹೇಗಿತ್ತು ಅಂತ ನೀವು ಇಲ್ಲಿ ನೋಡಬಹುದು. ಇಲ್ಲೊಂದು ಶಾಸನ ಕೂಡ ಇದೆ, ತಿರುಮಲ. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಪ್ರಾಚೀನ ಮಾರ್ಗ 100 ಮೀಟರ್ ಇದೆ, ಕೃಷ್ಣಾಪುರ 260 ಮೀಟರ್ ಇದೆ. 100 ಮೀಟರ್ ಅಂತರದಲ್ಲಿ ಎಂಟ್ರೆನ್ಸ್ ಗೇಟು ಯಾವ ರೀತಿ ಇದೆ ಅಂತ ನೋಡೋಣ. ಅನಂತರ ಎರಡನೇ ಎಂಟ್ರೆನ್ಸ್ ಮೂಲಕ ಪ್ರಾಚೀನ ಮಾರ್ಗದಿಂದ ಹೇಮಕೂಟ ಪರ್ವತದ ಕಡೆಗೆ ಹೋಗೋಣ. ಪ್ರಾಚೀನ ಮಾರ್ಗಕ್ಕೆ ಸಂಬಂಧಿಸಿದಂಥ ಒಂದಿಷ್ಟು ಶಾಸನಗಳನ್ನು ನಾವಿಲ್ಲಿ ನೋಡಬಹುದು. ಪ್ರತಿಯೊಬ್ಬ ರಾಜರು ಕೂಡ ಅವರ ಒಂದು ಕಾಲಾವಧಿಯಲ್ಲಿ ಆದಂತಹ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಈ ರೀತಿ ಕಲ್ಲಿನಲ್ಲಿ ಕೆತ್ತಿಸಿ ಶಾಸನವನ್ನು ಮಾಡಿಸ್ತಾ ಇದ್ರು. ಸ್ನೇಹಿತರೆ, ಇದೊಂದು ಶಿವನ ದೇವಸ್ಥಾನ. ಅಕ್ಕಬುಕ್ಕರ ಕಾಲದಲ್ಲಿ ನಮಗೆ ಹಂಪಿಯ ತುಂಬ ಶಿವನ ದೇವಸ್ಥಾನಗಳೇ ನೋಡೋದಕ್ಕೆ ಸಿಗುತ್ತೆ. ಈ ಹೇಮಕೂಟ ಪರ್ವತಕ್ಕೆ ಹಿಂದೆ ರಾಜರು ಆ್ಯಕ್ಚುಲಿ ಯಾವ ರೀತಿ ಬರ್ತಾಯಿದ್ರು 700 ವರ್ಷದ ಹಿಂದೆ ಅನ್ನೋದಕ್ಕೆ ಪ್ರಾಚೀನ ಮಾರ್ಗ ಇದೆ ಇಲ್ಲಿ. ನಾನಿವಾಗ ಅದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನೆಲ್ಲ ನೋಡಾದ್ಮೇಲೆ ಸ್ನೇಹಿತರೆ, ಅನಂತರ ನಿಮ್ಮನ್ನು ಕೃಷ್ಣಾಪುರದ ಕಡೆಗೆ ಕರ್ಕೊಂಡು ಹೋಗ್ತೀನಿ. ಸ್ನೇಹಿತರೆ, ಇವಾಗ ನಾವು ಹೋಗ್ತಾ ಇರುವಂತಹ ಈ ಮೆಟ್ಟಿಲು ರಾಜನ ಅರಮನೆಗೆ ಸಂಪರ್ಕ ಕಲ್ಪಿಸುವಂಥ ಮೆಟ್ಟಿಲುಗಳು ಇವೆಲ್ಲವೂ ಕೂಡ. ರಾಜ ಹಿಂದೆ ಬೇರೆ ರಸ್ತೆಯಿಂದ ಓಡಾಡ್ಕೊಂಡು ಬರ್ತಾ ಇರಲಿಲ್ಲ, ಈ ರೀತಿಯ ಪ್ರಾಚೀನ ಮಾರ್ಗದಲ್ಲಿ ಕುದುರೆಗಳು ರಥಗಳಲ್ಲಿ ಬರ್ತಾಯಿದ್ರು. ನೀವು ನೋಡಬಹುದು, ಅವಾಗಿನ ಕಾಲದಲ್ಲೇ ನೋಡಿ, ಹೋಗೋದಕ್ಕೊಂದು ರಸ್ತೆ, ಬರೋದಕ್ಕೊಂದು ರಸ್ತೆ, ಒಂಥರ ಟೋಲ್ ಗೇಟ್ ರೀತಿ ಮಾಡ್ಕೊಂಡಿದ್ದಾರೆ. ವಿಜಯನಗರದ ಸಾಮಾನ್ಯ ಜನರಿಂದ ಹಿಡಿದು ಎಲ್ಲ ರಾಜರು ಕೂಡ ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ ಈ ರೀತಿಯ ಕಾಲುದಾರಿಗಳಲ್ಲಿ ಬರ್ತಾ ಇದ್ರಂತೆ. ಇಲ್ಲಿ ಕಾವಲಿಗೆ ಇದ್ದಂತಹ ಸೈನಿಕರು ಚೆಕ್ ಮಾಡಿ ಎಲ್ಲ ಪ್ರಜೆಗಳನ್ನು, ವ್ಯಾಪಾರಿಗಳನ್ನು ಒಳಗಡೆ ಬಿಡ್ತಾ ಇದ್ರಂತೆ. ನೋಡಿ, ಎಷ್ಟು ಬಿಗಿ ಭದ್ರತೆ ಇತ್ತು ನಮ್ಮ ಹಂಪಿಗೆ ರಾಜರ ಕಾಲದಲ್ಲಿ ಅಂತ. ಇವಾಗ ಎಲ್ಲ ಸ್ಮಾರಕಗಳನ್ನು ಸೇರಿಸಿ HAMPI ಅಂತ ಹೇಳ್ತಾರೆ. ಆದರೆ ಅವತ್ತಿನ ಕಾಲದಲ್ಲಿ ಒಂದೊಂದು ಕಿಲೋಮೀಟ್ರು, ಎರಡೆರಡು ಕಿಲೋಮೀಟ್ರಿಗೂ ಕೂಡ ಪುಟ್ಟ ಪುಟ್ಟ ಹಳ್ಳಿಗಳು ಇರ್ತಾ ಇತ್ತಂತೆ. ಆವಾಗಿನ ಕೃಷ್ಣಾಪುರ ಪೇಟೆಯ ಎಂಟ್ರೆನ್ಸ್ ಇದು. ಕೃಷ್ಣಾಪುರ ಮತ್ತು ಪಂಪಪುರಕ್ಕೆ ಸಂಪರ್ಕ ಕಲ್ಪಿಸ್ತಿದ್ದಂಥ ಪ್ರಾಚೀನ ಮಾರ್ಗ ಇದು. ಇಲ್ಲಿನ ಸ್ಥಳೀಯ ಗೈಡ್ ಆದಂತಹ ನಮ್ಮ ಸ್ನೇಹಿತರು ಅಂಬರೀಶ್ ಅವರು ಹೇಳ್ತಾ ಇದ್ರು, 20 ವರ್ಷದ ಹಿಂದೆ ಜೋರು ಮಳೆ ಬಂದಾಗ ಇಲ್ಲೆಲ್ಲ ವಿಜಯನಗರ ಕಾಲದ ನಾಣ್ಯಗಳೆಲ್ಲ ಸಿಗ್ತಾ ಇತ್ತಂತೆ. ಚಿನ್ನದ ನಾಣ್ಯಗಳಲ್ಲ, ಅದೆಲ್ಲವೂ ಕೂಡ ತಾಮ್ರ, ಹಿತ್ತಾಳೆ, ಬೆಳ್ಳಿಯ ನಾಣ್ಯಗಳಂತೆ. ಆ ನಾಣ್ಯದ ಮೇಲೆ ವಿಜಯನಗರ ಕಾಲದ ರಾಜ ಲಾಂಛನಗಳು ಕೂಡ ಇತ್ತಂತೆ. ಧಾರ್ಮಿಕ ಸ್ಥಳವನ್ನು ಬೆಳೆಸೋದಕ್ಕೆ ಭಕ್ತರಿಗೆ ರಾಜರು ಈ ರೀತಿಯ ದಾಸೋಹ ಮಂಟಪಗಳನ್ನು ಕಟ್ಟಿಸಿದ್ದಾರೆ. ದೇವಸ್ಥಾನಕ್ಕೆ ಬಂದಂತಹ ಜನರಿಗೆ ತಂಗೋದಕ್ಕೆ, ಮಲಗೋದಕ್ಕೆ ಅನುಕೂಲ ಆಗಲಿ ಅಂತ ಈ ರೀತಿಯ ಮಂಟಪಗಳನ್ನು ಕಟ್ಟಿಸಿದ್ದಾರೆ. ಇಲ್ಲೊಂದು ನಂದಿಯ ಮೂರ್ತಿ ಕೂಡ ಇದೆ. ಶಿವನ ದೇವಸ್ಥಾನದ ಮುಂದೆ ನಂದಿ ಇರುತ್ತೆ. ಅದೇ ರೀತಿ ನಾವಿಲ್ಲಿ ಒಂದು ಶಿವನ ದೇವಸ್ಥಾನವನ್ನು ಕೂಡ ನೋಡಬಹುದು ಈ ನಂದೀಶ್ವರನ ಮುಂದೆ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ.
ಇದೇ ಶಿವನ ದೇವಸ್ಥಾನ. ಈ ರೀತಿಯ ದೇವಸ್ಥಾನಗಳನ್ನ ನೋಡ್ತಾ ಹೋದರೆ HAMPI ಯಲ್ಲಿ ಎಣಿಕೆಗೂ ಸಿಗೋದಿಲ್ಲ, ಅಷ್ಟೊಂದು ದೇವಸ್ಥಾನಗಳು ಸಿಗ್ತವೆ ಎಲ್ಲ ಕಡೆನೂ ಕೂಡ. ಭೈರವನ ಮೂರ್ತಿ ಇದು, ಶಿವನ ಅವತಾರ ವೀರಭದ್ರ. ಇವೆಲ್ಲ ಶಿವನ ರಿಲೇಟೆಡ್ ಸ್ಟೋರಿಗಳು. ಈ ರೀತಿಯ ಕಾಲಭೈರವ ಮೂರ್ತಿಗಳು ಬಹಳಷ್ಟು ಕಡೆ ಸಿಗೋದಿಲ್ಲ, ಕಡಿಮೆ. ಇದೆಲ್ಲ ಕೆಲವರು ಮಾಟಮಂತ್ರಕ್ಕೆ ಬಳಸುವಂಥ ಭೈರವನ ವಿಗ್ರಹಗಳು ಇದು. ವಿಜಯನಗರ ಅರಸರ ವೇಷಭೂಷಣಗಳು ಹೇಗಿತ್ತು ಅಂತ ನೀವಿಲ್ಲಿ ನೋಡಬಹುದು. HAMPI ಭಾಗದ ರಾಜರು ಈ ರೀತಿ ಇದ್ರು ಅನ್ನೋದಕ್ಕೆ ನಮಗೆ ಕೆಲವೊಂದಿಷ್ಟು ಶಿಲ್ಪಗಳು ಸಿಗುತ್ತೆ HAMPI ಯಲ್ಲಿ. ನಂದಿಯ ಹಿಂದೆ ಇರುವಂಥದ್ದೇ ರಾಜನ ಚಿತ್ರ. ಗೋಪುರದ ಮಾದರಿಯಲ್ಲಿ ಉದ್ದನೆಯ ಟೋಪಿಯನ್ನು ಇಟ್ಕೋತಾ ಇದ್ರು ಅಂತ ಹೇಳ್ತಾರೆ. KrishnaDevaraya ರು, ಅಚ್ಯುತ ದೇವರಾಯರು ಇವರೆಲ್ಲ ಈ ರೀತಿಯ ಕಿರೀಟವನ್ನು ಬಳಸ್ತಾ ಇದ್ರು ಅನ್ನೋದಕ್ಕೆ ಸಾಕ್ಷಿ ಇದು. ಮೈಸೂರು ಒಡೆಯರು ರೌಂಡ್ ಶೇಪ್ ಕಿರೀಟವನ್ನು ಬಳಸ್ತಾ ಇದ್ರು. HAMPI ಯ ರಾಜರು ಈ ರೀತಿಯ ಉದ್ದನೆಯ ಕಿರೀಟವನ್ನು ಬಳಸ್ತಾ ಇದ್ರಂತೆ. ಇಲ್ಲೊಂದು ವಿಶೇಷವಾದ ಶಾಸನ ಕೂಡ ಇದೆ, ನೀವಿಲ್ಲಿ ನೋಡಬಹುದು. ತಿರುಮಲರಾಯ ಅಂತ ಇದೆ, ಓದಬಹುದು, ಹಳೆಗನ್ನಡದಲ್ಲೇ ಇದೆ. KrishnaDevaraya ರ ಮಗನ ಹೆಸರೇ ತಿರುಮಲರಾಯ. ಬಹುಶಃ ಇದು KrishnaDevaraya ರ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ಒಂದು ಶಾಸನ ಇರ್ಬೋದು ಅಂತ ನನಗನ್ನಿಸ್ತಾ ಇದೆ.